ನಮಸ್ತೆ ಎಲ್ರಿಗೂ, ನಾನ್ Kavya. ಎಲ್ರಿಗೂ ಕೂಡ Kavya ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಬಿಗ್ ಬಾಸ್ ಅಲ್ಲಿ ಗೆದ್ದಂತಹ ಹಣನ ಅವರು ಏನಕ್ಕೆ ಉಪಯೋಗ ಮಾಡ್ಕೊಂತಾರೆ, ಯಾವ ಕೆಲಸಕ್ಕೆ ಆ ಹಣನ ಬಳಸ್ಕೊಂತಾರೆ, ಇದರ ಜೊತೆಗೆ ಅವರ ಕೈಗೆ ಈಗ ಬಂದು ಸೇರುವಂತಹ ಹಣ ಎಷ್ಟು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ, ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ರಿಯಾಲಿಟಿ ಶೋ ಅಂತಾನೆ ಹೇಳ್ಬೋದು. ಕಲರ್ಸ್ ಕನ್ನಡದಲ್ಲಿ ಈ ಒಂದು ಬಿಗ್ ಬಾಸ್ ಪ್ರಸಾರ ಆಗ್ತಾ ಇತ್ತು. ಎಲ್ಲರೂ ಕೂಡ ಬಿಗ್ ಬಾಸ್ ನ ವಾಚ್ ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಶೋ ಅಂತಾನೆ ಹೇಳ್ಬೋದು. ಈ ಒಂದು ದೊಡ್ಡ ಮಟ್ಟದ ರಿಯಾಲಿಟಿ ಶೋನಲ್ಲಿ ಹನುಮಂತು ಅವರು ಕೂಡ ಭಾಗವಹಿಸಿರ್ತಾರೆ. ಅವರು ಕೂಡ ಈಗ ಗ್ರ್ಯಾಂಡ್ ಫಿನಾಲೆಯಲ್ಲಿ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಹೊರಬಂದಿದ್ದಾರೆ. ಸೊ ಎಲ್ರಿಗೂ ಕೂಡ ತುಂಬಾ ಖುಷಿ ಇದೆ ಅಂತಾನೆ ಅನ್ಕೊಂತೀನಿ. ಯಾರ್ಯಾರು ಹನುಮಂತ್ ಅವರು ಫ್ಯಾನ್ಸ್ ಇರ್ತಾರೆ, ಸೊ ಅವರೆಲ್ರಿಗೂ ಕೂಡ ತುಂಬಾ ಖುಷಿಯಾಗಿದೆ ಬಿಗ್ ಬಾಸ್ ಮುಖಾಂತರ ಹನುಮಂತು ಅವರು ಗೆದ್ದಿರೋದು ಅಂತಾನೆ ಹೇಳ್ಬೋದು. ಈಗ ಅವರು ಎಷ್ಟು ಅಮೌಂಟ್ ನ ಗೆದ್ದಿದ್ದಾರೆ ಅನ್ನೋದಾದ್ರೆ, ಅವರು ಗೆದ್ದಿರೋದು ಬಿಗ್ ಬಾಸ್ ಅಲ್ಲಿ ಈಗ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಬಿಗ್ ಬಾಸ್ ಗೆಲ್ಲೋರ್ಗೆ ಸಿಗುವಂತದ್ದು ಹಾಫ್ ಕೋಟಿ ರೂಪಾಯಿ, ಅಂದ್ರೆ 50 ಲಕ್ಷ ರೂಪಾಯಿ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ನಿಮ್ಗೆ ಕೂಡ ಗೊತ್ತೇ ಇರುತ್ತೆ. ಬಟ್ 50 ಲಕ್ಷ ರೂಪಾಯಿ ಅಂದ್ರೆ ಕರೆಕ್ಟ್ ಆಗಿ ಬಂದು ಇವಾಗ ಹನುಮಂತ ಅವ್ರ ಕೈಯೇ ಸೇರುತ್ತಾ? ಅದ್ರಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಅಮೌಂಟು ಕಟ್ ಆಗತ್ತಾ ಸರ್ಕಾರಕ್ಕೆ? ಎಷ್ಟು ಅಮೌಂಟು ಅಂದ್ರೆ ಕಟ್ಟಾದ್ರೂ ಕೂಡ ಎಷ್ಟು ಅಮೌಂಟು ಟ್ಯಾಕ್ಸ್ ಆಗಿ ಕಟ್ ಆಗ್ಬೋದು ಅನ್ನುವಂತಹ ಮಾಹಿತಿನೂ ಕೂಡ ನಾನು ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಈಗ ಅವರು ಈ ಒಂದು ಹಣನ ಅವರು ಏನಕ್ಕೆ ಉಪಯೋಗ ಮಾಡ್ಕೋತಾರೆ ಅನ್ನೋದನ್ನ ನಾನು ಇವಾಗ ನಿಮ್ಗೆ ತಿಳಿಸ್ತೀನಿ. ಅವರಿಗೆ ಮೊದಲು ಬಿಗ್ ಬಾಸ್ ಮನೆನ ಹೊಂದ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಅವರು ಚೆನ್ನಾಗಿ ಹೊಂದ್ಕೊಂಡು ಇರ್ತಾರೆ. ಅವರ ಒಂದು ಸ್ನೇಹಿತ, ಆಪ್ತ ಸ್ನೇಹಿತ ಅಂತ ಹೇಳ್ಬೋದು ಧನರಾಜ್ ಅವರು. ಅವರ ಒಂದು ಫ್ರೆಂಡ್ಶಿಪ್ ಅಲ್ಲಿ ಅವರು ಚೆನ್ನಾಗಿ ಆಟ ಎಲ್ಲ ಕೂಡ ಚೆನ್ನಾಗಿ ಆಡ್ತಾರೆ. ಅಂಡ್ ಮಾತು ಸ್ವಲ್ಪ ಕಮ್ಮಿ ಆಡಿದ್ರು ಕೂಡ ಅಂದ್ರೆ ಆಟಗಳನ್ನ ಮಾತ್ರ ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ರು. ನಾವು ಹಣನ ಸಂಪಾದನೆ ಮಾಡ್ಬೋದು, ಆದ್ರೆ ಒಬ್ಬ ವ್ಯಕ್ತಿನ ಸಂಪಾದನೆ ಮಾಡೋದು ಅಂದ್ರೆ ವ್ಯಕ್ತಿಯ ಪ್ರೀತಿ ಸಂಪಾದನೆ ಮಾಡೋದಿದೆಯಲ್ಲ, ಸೊ ಅದು ತುಂಬಾನೇ ಕಷ್ಟ. ಆದ್ರೆ ಈಗ ಹನುಮಂತು ಅವರು ಅತಿ ಹೆಚ್ಚಿನ ವೋಟ್ನ ಪಡ್ಕೊಂಡು ಅಂದ್ರೆ ಬಿಗ್ ಬಾಸ್ 11ರಲ್ಲಿ ಚರಿತ್ರೆನೇ ಸೃಷ್ಟಿಸಿದ್ರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ 1ರಿಂದ ಈಗ 11ನೇ ಸೀಸನ್ವರೆಗೂ ಕೂಡ ಇವರು ಮಾಡಿದಂತಹ ಸಾಧನೆನ ಯಾವ ಸ್ಪರ್ಧಿಗಳು ಕೂಡ ಮಾಡಿಲ್ಲ, ಎಲ್ಲವನ್ನು ಮೀರಿಸಿ ಸೊ ಮೇಲ್ ಬಂದು ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ಅವರು ಪಡೆದಂತಹ ವೋಟ್ಗಳ ಸಂಖ್ಯೆ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಾ. ಈಗಾಗಲೇ ಕೆಲವೊಂದಷ್ಟು ಜನಗಳಿಗೆ ಗೊತ್ತಿರತ್ತೆ ಎಷ್ಟು ವೋಟ್ನ ಪಡ್ಕೊಂಡಿದ್ದಾರೆ ಅಂತ. ಆದ್ರೆ ಇನ್ನೂ ಕೂಡ ಕೆಲವೊಂದಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ ಎಷ್ಟು ವೋಟ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಒಂದು ವೋಟ್ ಬರ್ಲಿಕ್ಕೆ ಮುಖ್ಯ ಕಾರಣ ಯಾರು ಅಂತ ಅಂದ್ರೆ ನಮ್ಮ ಒಂದು ಕರ್ನಾಟಕ ಜನತೆ ಅಂತಾನೆ ಹೇಳ್ಬೋದು. ಈ ರೀತಿಯಾದಂತಹ ಒಂದು ದೊಡ್ಡ ಮಟ್ಟದ ರಿಯಾಲಿಟಿ ಶೋನಲ್ಲಿ ಗೆಲ್ಲುವಂಥದ್ದು ಒಂದು ಸಾಧನೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಇಷ್ಟು ಜನರ ಪ್ರೀತಿನ ಅವರು ಪಡ್ಕೊಂಡಿದ್ದಾರೆ, ಇಷ್ಟು ಓಟು ಬಂದಿದೆ ಅಂದರೆ ಅದು ಕೂಡ ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು. ಹನುಮಂತು ಅವ್ರಿಗೆ ಸಿಕ್ಕಂತಹ ಓಟ್ಗಳು ಎಷ್ಟು ಅಂತ ಅಂದರೆ ಸೊ 5,23,89,318 ಓಟ್ಗಳನ್ನ ಇವರು ಪಡ್ಕೊಂಡು ವಿಜೇತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಅವರು ವೋಟ್ನ ಪಡ್ಕೊಂಡಿದ್ದಾರೆ ಅಂತ ಅಂದ್ರೆ ಇಷ್ಟು ಅಂದ್ರೆ ಜನಗಳ ಮನಸ್ಸನ್ನ ಅವರು ಗೆದ್ದಿದ್ದಾರೆ. ಈ ರೀತಿಯಾಗಿ ಒಂದು ಸಾಧಾರಣ ಮನುಷ್ಯ ಬಂದು ಗೆಲ್ಲೋದಿದೆಯಲ್ಲ, ಸೊ ತುಂಬಾನೇ ಕಷ್ಟ. ಯಾವ್ಯಾವ ರೀತಿಯಾಗಿ ಈಗ ಎಷ್ಟೊಂದು ಮೂವಿ ಮಾಡಿರೋರು ಕೂಡ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈ ರೀತಿಯಾಗಿ ಅವರು ಏನು ಮೂವಿ ಕೂಡ ಮಾಡಿಲ್ಲ, ಏನು ಕೂಡ ಅಷ್ಟಾಗಿ ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಬರೀ ಅವರು ಒಂದು ಸಿಂಗರ್ ಅಂತಾನೆ ಹೇಳ್ಬೋದು. ಹಾಡನ್ನ ಹಾಡ್ಕೊಂಡು ಅಂಡ್ ಸರಿಗಮಪ ಇಂದ ಇವರು ಬರ್ತಾರೆ, ಆ ಒಂದು ವೇದಿಕೆಯಲ್ಲಿ ಇವರು ಬಂದು ರನ್ನರ್ ಅಪ್ ಆಗ್ತಾರೆ. ಇದರ ಜೊತೆಗೆ ಯಾವ್ದಾದ್ರು ಹಾಡ್ಗಳು ಸಿಕ್ಕಿದ್ರೆ ಆಡ್ಕೊಂಡು ಅಂಡ್ ಒಟ್ಟಾರೆ ಅವರು ಅಂದ್ರೆ ಮನಸ್ಸನ್ನ ಗೆಲ್ತಾರೆ, ಅಂದ್ರೆ ಜನಗಳ ಮನಸ್ಸನ್ನ ಗೆದ್ದು ಇವತ್ತು ಒಂದು ಬಿಗ್ ಬಾಸ್ ವಿನ್ನರ್ ಅನ್ನುವಂತಹ ಪಟ್ಟನ ಅವರು ಪಡ್ಕೊಂಡಿದ್ದಾರೆ. ಈಗ ಅವ್ರಿಗೆ 50 ಲಕ್ಷ ರೂಪಾಯಿ ಹಣ ಸಿಕ್ಕಿರುವಂತದ್ದು. 50 ಲಕ್ಷ ರೂಪಾಯಿಲಿ ಅವ್ರಿಗೆ 50 ಲಕ್ಷ ಹಣ ಕೂಡ ಅಂದ್ರೆ ಫುಲ್ ಸಿಗುತ್ತಾ ಅನ್ನೋದಾದ್ರೆ ಅವ್ರಿಗೆ 50 ಲಕ್ಷ ರೂಪಾಯಿಲಿ 15 ಲಕ್ಷ ರೂಪಾಯಿ ಸರ್ಕಾರದ ಮುಖಾಂತರ ಟ್ಯಾಕ್ಸ್ ಅಂದ್ಬಿಟ್ಟು ಕಟ್ ಮಾಡ್ತಾರೆ. ಈ ಒಂದು ಟ್ಯಾಕ್ಸ್ನ ಕಟ್ ಮಾಡಿಕೊಂಡು ಅವ್ರಿಗೆ ಮಿಕ್ಕಿದ ಅಮೌಂಟ್ ಅನ್ನೋದು ಸಿಗುವಂಥದ್ದು. ಈಗ ಅವರು ಈ ಒಂದು ಅಮೌಂಟ್ನ ಏನಕ್ಕೆ ಯೂಸ್ ಮಾಡ್ಕೊಂತಾರೆ ಅಂತ ಅಂದ್ರೆ, ಅವರು ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದಾರಂತೆ, ಒಂದು ಹುಡುಗಿನೂ ಕೂಡ ಪ್ರೀತಿಸ್ತಾ ಇದಾರಂತೆ. ಅಂದ್ರೆ ಅವ್ರ ಮನೆಯಲ್ಲಿ, ಅಂದ್ರೆ ಹನುಮಂತು ಅವ್ರ ಮನೆಯಲ್ಲಿ ಒಪ್ಕೊಂತಾ ಇಲ್ವಂತೆ. ಅದರಿಂದಾಗಿ ಈಗ ಕಿಚ್ಚ ಸುದೀಪ್ ಸರ್ ಅವರು ಕೂಡ ತಿಳಿಸಿದ್ದಾರೆ ವೇದಿಕೆ ಮೇಲೇನೆ, ಒಪ್ಕೋಬೇಕು ನೀವು ಅಂತ ಅಂದ್ಬಿಟ್ಟು ಇವ್ರ ಅಪ್ಪ ಅಮ್ಮಂಗೂ ಕೂಡ ಒಪ್ಸಿದ್ದಾರೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಈಗ ಸದ್ಯದಲ್ಲೇ ಅವರು ಕೂಡ ಮದುವೆ ಆಗ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇದರ ಜೊತೆಗೆ ಅವ್ರ ಮನೆ ಕಟ್ಟಬೇಕು ಅನ್ನುವಂತಹ ಆಸೆ ಕನಸು ಕೂಡ ಇದೆಯಂತೆ. ಅಪ್ಪ ಅಮ್ಮನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ನಿರ್ಧಾರದಲ್ಲೂ ಕೂಡ ಇದ್ದಾರೆ ಅಂತ ಅಂದ್ಬಿಟ್ಟು ಮಾಹಿತಿ ಸಿಗ್ತಾ ಇದೆ. ಬಟ್ ಅವರು ಅಫಿಷಿಯಲ್ ಆಗಿ ಈಗ ಮಾಧ್ಯಮಗಳ ಮುಖಾಂತರ ಬಂದಾಗ ಅವರು ಅಂದ್ರೆ ಈ ಒಂದು ಹಣನ ಏನ್ ಮಾಡ್ತಾರೆ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಹನುಮಂತ ಅವರು ಬಿಗ್ ಬಾಸ್ ಮುಖಾಂತರ 50 ಲಕ್ಷ ರೂಪಾಯಿ ಹಣನ ಗಳಿಸಿದ್ರೆ, ಆ ಒಂದು 50 ಲಕ್ಷ ರೂಪಾಯಿಲಿ ಅವ್ರಿಗೆ ಎಷ್ಟು ಹಣ ಸಿಗುತ್ತೆ, ಬಂದಂತಹ ಹಣನ ಅವರು ಏನ್ ಮಾಡ್ತಾರೆ ಅನ್ನುವಂತಹ ಎಲ್ಲಾ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.